ಆತ್ಮೀಯ ವೀಕ್ಷಕರೇ, ನೀವು ನೋಡ್ತಾ ಇರೋ No.1 ಚಾನಲ್ಗೆ ಸ್ವಾಗತ ಬಯಸುತ್ತೇನೆ. ವೀಕ್ಷಕರೇ, ನಾನು ಸೈಯದ್. ಈಗ ನೋಡಿ, karnataka ರಾಜ್ಯಾದ್ಯಂತ ಸಚಿವ ಸಂಪುಟ ಸಲುವಾಗಿ ಪೈಪೋಟಿ ನಡೆಯುತ್ತಿರುವುದು ನೀವೆಲ್ಲರೂ ನೋಡಿರ್ಬೋದು. ನಾನು ಮಂತ್ರಿ ಆಗಬೇಕು, ನೀನು ಮಂತ್ರಿ ಆಗಬೇಕು. ಆದರೆ ಬಿ.ಜೆ.ಪಿ ಹೈಕಮಾಂಡ್ ಎಲ್ಲಿದೆ ಅಂದರೆ ಯಾರಿಗೂ ಗೊತ್ತಿಲ್ಲ. ಬಿ.ಜೆ.ಪಿ ಹೈಕಮಾಂಡ್ ರಮೇಶ ಜಾರಕಿಹೊಳಿ, ramesh jarkiholi ಬಿ.ಜೆ.ಪಿ ಹೈಕಮಾಂಡ್ ಹೇಗಾಗ್ತಾರೆ ಅನ್ನೋದು ನಿಮಗೆ ವಿಚಿತ್ರ ಆಗ್ತಿರ್ಬೋದು. 17 ಶಾಸಕರನ್ನು ತಂದು ಇವತ್ತು ಸರ್ಕಾರ ಮಾಡಿದ್ದಾರೆ. ಅದೇ ಬಿ.ಜೆ.ಪಿ ಹೈಕಮಾಂಡ್ ರಮೇಶ್ ಜಾರಕಿಹೊಳಿ. ರಮೇಶ್ ಜಾರಕಿಹೊಳಿ ಅವರ ಹತ್ರ ನೀವು ನನಗೆ ಮಂತ್ರಿ ಬೇಕಂತ ಅರ್ಜಿ ಕೊಡಿ, ಅಲ್ಲಿ ನಿಮ್ಮ ಅರ್ಜಿ ಇತ್ಯರ್ಥ ಆಗುತ್ತೆ. ನೀವೆಲ್ಲಾದರೂ ವಾಮಮಾರ್ಗದಿಂದ ದೆಹಲಿ ಮತ್ತು karnataka ಅವ್ರಿವ್ರ ಹತ್ರ ಹೋದರೆ ಆಗೋದಿಲ್ಲ. ಯಾಕಂದರೆ ಇದೇ 17 ಜನ ಸರಿದು ಬಿಟ್ಟರೆ ಸರ್ಕಾರ ಮತ್ತೆ ಡಮ್ ಅನ್ನುತ್ತೆ. ಅದಕ್ಕಾಗಿ ನಿಮಗೆ ಮತ್ತೊಂದು ಪ್ರಶ್ನೆ ಏನು ಕೇಳಕ್ಕೆ ಬಂದೇನಂದ್ರೆ ರೀ, ನೀವು ಇದಕ್ಕೆ ಉತ್ತರ ಕೊಡಲೇಬೇಕು. ಬಾಲಚಂದ್ರ ಜಾರಕಿಹೊಳಿ ಅವರಿಗೆ ಯಾವ ಖಾತೆ ಕೊಡ್ತಾರೆ ನಮ್ಮ ಪ್ರಶ್ನೆ. ಇದನ್ನು ನೀವು ಸಂಜೆ ಒಳಗಾಗಿ ನಮ್ಮ ಕಮೆಂಟ್ ಬಾಕ್ಸ್ನಾಗ ನೀವು ತಿಳಿಸ್ರಿ. ಬಾಲಚಂದ್ರ ಜಾರಕಿಹೊಳಿ ಅವರು ಯಾವ ಖಾತೆ ಕೊಟ್ಟರೆ ಬೆಳಗಾವಿಯ ಸರ್ವಾಂಗೀಣ ಒಂದು ಸುಧಾರಣೆ ಆಗುತ್ತೆ. ಉಸ್ತುವಾರಿ ಸಚಿವ ಕೊಟ್ಟ ಮೇಲೆ ಬೆಳಗಾವಿ ಜಿಲ್ಲೆಯ ಆಗಸ್ಟ್ 15ರ ಧ್ವಜವನ್ನು ಬಾಲಚಂದ್ರ ಜಾರಕಿಹೊಳಿ ಅವರು ಹಾರಿಸ್ತಾರೆ ಅನ್ನೋದು ಅವರ ಲಕ್ಷಾಂತರ ಅಭಿಮಾನಗಳು. ನಿನ್ನೆ ಮಾಡಿದ ವಿಡಿಯೋಕ್ಕೆ ಒಳ್ಳೆಯ ಸ್ಪಂದನೆ ಕೊಟ್ಟಿದ್ದಾರೆ, ಲೈಕ್ ಮಾಡಿದ್ದಾರೆ, ಶೇರ್ ಮಾಡಿದ್ದಾರೆ. ನಮಗೆ ದೂರವಾಣಿ ಮುಖಾಂತರ ಬಾಲಚಂದ್ರ ಜಾರಕಿಹೊಳಿ ಅವರ ಪರವಾಗಿ ನಾವು ಇದ್ದೇವೆ. ಅವರು ಯಾವುದೇ ಪರಿಸ್ಥಿತಿಯಲ್ಲಿ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರಾಗಬೇಕು. ಹಾಗೂ ಬೆಳಗಾವಿ ಜಿಲ್ಲೆ ಅಷ್ಟೇ ಅಲ್ಲ, karnataka ಮತ್ತು ಭಾರತದ ಬಿ.ಜೆ.ಪಿ ಹೈಕಮಾಂಡ್ ಅಂದರೆ ರಮೇಶ್ ಜಾರಕಿಹೊಳಿ. ಇನ್ನು ಕೆಲವೇ ದಿನಗಳಲ್ಲಿ ಅವರು ಅಖಾಡಕ್ಕೆ ಇಳಿಯುತ್ತಾರೆ. ಒಂದು ವಾರದಲ್ಲಿ ಈ ಸರ್ಕಾರಕ್ಕೆ ಶಸ್ತ್ರಚಿಕಿತ್ಸೆ ಮಾಡಿ ಸಚಿವ ಸಂಪುಟ ನಿರ್ಮಾಣ ಮಾಡುವಲ್ಲಿ ಹೆಚ್ಚಿನ ಮುತುವರ್ಜಿ ವಹಿಸ್ತಾರೆ. ಅದಕ್ಕಾಗಿ ಬೆಳಗಾವಿ ಜಿಲ್ಲೆಯಲ್ಲಿ ಏನೇನು ಸರ್ವಾಂಗೀಣ ಅಭಿವೃದ್ಧಿ ಆಗಬೇಕು ನಮ್ಮ ಹೈಕಮಾಂಡ್ ನಮಗೆ ಗೊತ್ತು, ನಮ್ಮ ಹೈಕಮಾಂಡ್ಗೆ ನಾವು ತಿಳಿಸ್ಬೇಕು. ಹಾಗಾದರೆ ಬಾಲಚಂದ್ರ ಜಾರಕಿಹೊಳಿ ಅವರಿಗೆ ಯಾವ ಖಾತೆ ಸಿಗುತ್ತೆ, ಯಾವ ಖಾತೆ ಕೊಡಬೇಕನ್ನೋದು ನಮ್ಮ ಕಮೆಂಟ್ ಬಾಕ್ಸ್ದಲ್ಲಿ ನಿಮ್ಮ ಅನಿಸಿಕೆ ತಿಳಿಸಿ. No.1 channel follow ಮಾಡೋದನ್ನು ಮರೆಯಬೇಡಿ. No.1 channel like ಮಾಡಿ, ಶೇರ್ ಮಾಡಿ, ಯೂಟ್ಯೂಬ್ದಲ್ಲಿ ಸಬ್ಸ್ಕ್ರೈಬ್ ಆಗಿ. ಮತ್ತೆ ಮಹತ್ವವಾದ ಸುದ್ದಿಯೊಂದಿಗೆ ಬರ್ತೇನೆ ವೀಕ್ಷಕರೇ, ನಮಸ್ಕಾರ.